ಅಲ್ಲಿಂದ ಬರ್ಗೊಡ್ದ ಸಾಕಾಗ್ ಹೋತ್. ಯಾವನೋ ಒಬ್ಬ ಪುಣ್ಯದವ ಅಣ್ಣ ಗಾಡಿ ಮೇಲೆ ತಗೊಂಡ್ ಬಂದ್ ಬಿಟ್ಟು ಹೋದ್ನು. ಇವಂಗಾರ ಶೆಡ್ಡಿಗ್ ಬಾ ಶೆಡ್ಡಿಗ್ ಬಾ ಬರ್ಲಿಲ್ಲ ಅಂದ್ರ ಸಮಾಧಾನ ಆಗುದಿಲ್ಲ. ಅತ್ತಾಗ ಮನ್ಯಾಗ ಗಂಡಗಾರ ಸುಳ್ಳು ಹೇಳ ಬರ್ಬೇಕ್ ನಾನ್. ದಿನ ಎಲ್ಲಿ ಹೊಕ್ಕಿ ಎಲ್ಲಿ ಹೊಕ್ಕಿ ಎಲ್ಲಿ ಹೊಕ್ಕಿ ಅಂತಂತ ಹೇಳಿ ಕೇಳಿ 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 ರಗಡಾಗಿ ಹೋಗ್ಬಿಟ್ಟೈತ್ ನನಗೂ. ಎಲ್ಲಿ ಐತೋ ಏನು ಅವ್ನ ಹೆಂಡತಿಗಾರ ಹೇಳ್ಬೇಕು ಅನು ಬೇಡ. ಸುಮ್ನೆ ನನ್ನ ಮದ್ವಿ ಮಾಡ್ಕೊಂಡ್ ಬಿಟ್ಟಿದ್ರೆ ಅದ್ ನಿಗ್ರಹ ಇರ್ತಿರ್ಕಿಲ್ಲ ಅದಕ್ಕ. ಹೊಳ್ಳ ಮಳ ಬಾ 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 ಅಂತಾನ ಬಂದೇನಿ, ಎಲ್ಲಿ ಅದಾನ ಕಾಣವಲ್ಲ ಇನ್ನ ಇವ. ಫೋನು ತಂದಿಲ್ಲ, ಫೋನುನು ಬಿಟ್ಟು ಬಂದೆ ನನ್ ಗಂಡನ ಸಂಬಂಧ. ಎಲ್ಲಿದ ನೀವು ಕಾಣ್ಸವಲ್ಲಲ್ಲ? ಅಲ್ಲಿ ಪ್ಯಾರ್ಲ ಗಿಡ ಅದಾವು, ಇಲ್ಲಿ ನೋಡಿದ್ರೆ ಏನಿಲ್ಲ. ಎಲ್ಲಿದಾನ ನೀವು ಕಾಣವಲ್ ನೋಡಿ, ಏನ್ ಮಾಡ್ಬೇಕು ಈಗ ನಾನು? ನಿಂದಿರ್ತಾನ ತಡಿ ಬರೋ ಮಟ.
ಇಲ್ಲ, ಆಕಿಗೆ ಸಡ್ಡಿಗೆ ಬಾ ಅಂತ ಹೇಳೇನ್ ನಾನು. ಸಡ್ಡಿಗೆ ಬರಾಕ ಇನ್ನ ಎಷ್ಟೊತ್ತಿಕ್ಕಿದ ನೋಡ್ರ ಮತ್ತ ಬಿಸಿಲ ಹೋಗಿ ಕಾಸು ಭಾಳ ತಂಪತ್ ಬಾ ಆತ. ಇನ್ನು ಮಟ್ಟಿನೂ ಬರವಾಳಿಕೆ ಇಲ್ಲ ಬಾ ಅಂತ ಹೇಳೇನಿಕಿ. ಬಸ್ಸಿಗೆ ಬರ್ಬೇಕು ಆರಾಮ್. ಬಸ್ಸಿಗೆ ಯಾರ ಬಂದ್ರ ಲಘು ಯಾರ ಬರ್ತಾಳ, ಇಲ್ಲಿಕರ್ ನನ್ನ ಗಾಡಿಗೂ ಬರೋದಿಲ್ಲ ಈಕಿ. ಇಲ್ಲಿ ಈಕಿ ಬರೋ ಮಟ ನಾನು ಒಂದು ಏನಾರ ಕೆಲಸ ಮಾಡ್ಬೇಕು ನಾ ಇಲ್ಲೇ. ಏನು ಈಗೇನು ಬೇಡ ಅಲ್ಲ ಬಾ ಅಂತ ಹೇಳೇನಿ. ಈಕ್ಯಾರ ಏನು ಬರ್ತಾಳು ಏನು ಮತ್ತೆ ಗಂಡಗೆಲ್ಲ ಸುದ್ದಿ ಗಿದ್ದಿ ಹತ್ತಿ ಆಸ ಮತ್ತು ಅಕ್ಕಿ ಅಲ್ಲಿ ಬೇಸ್ಕೊಂಡು ಗೀಸ್ಕೊಂಡು ಏನು ಬರ್ತಾಳು. ಇಲ್ಲಂತೂ ಯಾರು ಇಲ್ಲ ನಮ್ಮನ್ನು ಕಾಯಕ ಯಾಕದು. ಯಾರ ಇಲ್ಲೊಬ್ರು ಇದ್ರ ಮತ್ತೆ ಇವ್ರಿಗೆ ಹೆದರ್ಬೇಕಾಕೈತಿ. ನಾನು ನೋಡು ಬರ್ತಾಳ ಇಲ್ಲ. ಓಹೋ, ಬರಾಕತ್ತಾಳ ಬರಾಕತ್ತಾಳ, ಇಲ್ಲದಾಳ ಇನ್ನು. ಬರ್ಲಿ ಬರ್ಲಿ ಬರ್, ಇಲ್ಲೇ ಕುಂದಿರ್ತಾನ ನಾನು ಇತ್ತ ಉಪ್ಪಾರಿ ಆರಾಮ್.
ಎಲ್ಲಿ ಕಾಣವಲ್ಲ ನೀವು ಬಂದಾನೇನ್ ಇಲ್ಲ ಮತ್ತ? ಅಯ್ ಯಾವಾಗ ಬಂದ್ ಕುಂತ ನೀವ? ಇಲ್ಲೇ ಬಂದ ಬಿಟ್ಟಾನಲ್ಲ ಆಗ್ಲೇ. ನೋಡಿರ ನೋಡ್ಲಂಗ್ ಕುಂತಾನ ನೋಡ್, ಕಣ್ಣಿಗೇನ್ ಕಾಣತಾವೇನ್? ಇಳಿ ಗಿಳಿ ಗನ್ ಹೊಕ್ಕಾವು. ಅಲ್ಲೇರ ಅಷ್ಟ್ ಫೋನ್ ಮಾಡಿ ಬಾ ಬಾ ಅಂತಾನ, ಇಲ್ಲೇ ಕುಂತಾನಲ್ಲ. ಏ ಮಾತಾಡೋ ಅಲ್ಲಿ ಬಂದ್ರ ಬಾ ಇತ್ತಾಗ.
ಅಲ್ಲ, ಇಲ್ಲಿ ಸಡ್ಡಿನ ಮುಂದ ಕುಂತ ಕಾಸ ನಾ ಎಷ್ಟೊತ್ತಾತ. ನಂಗೂ ಏನು ರೋಸ್ ಗೀಸ್ ಅದು ಏನು ಇಲ್ಲ. ನಾ ಈಗ ಬಂದ ಕಾಸ ಅಲ್ಲ ಕರಿವಲ್ಲಿ ಮಾಡುವಲ್ಲಿ ನಿನ್ಕಿಂತ ಮೊದ್ಲ ಬಂದೆ ನಾನು. ಬಂದ್ರು ಈ ಹೊತ್ತಿಗೆ ಬರೋದು ನೀನು ಯಾಕೆ ಇಟ್ಲೆ ಇಟ್ಟ ಮಟ್ಟ ಎದಕ್ಕೆ ಲೇಟ್ ಅದ? ಲಗುನ ಬರ್ಬೇಕಾಗಿತ್ತು, ಅರ್ಜೆಂಟ್ ಇದ್ರಕ್ಕಿಲ್ಲ. ನಾನು ಇಲ್ಲಿ ನಿನ್ನ ಸಂಬಂಧ ನಾ ಕಾಕೊಂತ ಒಂದು ತಾಸಿನ ಮ್ಯಾಲ ಆತ್ ನಾ ಇಲ್ಲಿ ಕಾಕೊಂತ ಕುಂತಿಲ್ಲ. ಇದೇ ಸಡ್ಡಿಗೆನ ಹೇಳಿದ್ದೀನಿ ನಾನು. ಸಡ್ಡಿಗೆ ಬರಾಕೆ ಇನ್ನೂ ಎಷ್ಟೊತ್ತನೇ ಅಂದ. ಈಗ ಬಂದ ಕಾಸು ಕರಿವಲ್ಲಿ ಅನ್ನಕತ್ತಿ ಈಗ ಕರೆ.
ಅಲ್ಲ ಮಾಡ್ಕೊಂಡಿ ನನ್ ಏನಾರ ಇಷ್ಟೊತ್ತಿಗೆ ಬರ್ತಿ ಅಷ್ಟೊತ್ತಿಗೆ ಬರ್ತಿ, ನಿನ್ನ ಸೆರಗ ಸಾಕಾಗಿ ಹೋಗೇತ್ ನನಗ. ಅಲ್ಲಿಂದ ನಾಯಿ ನಡ್ಕೊಂತ ಬಂದಾಗ ನೀ ಅಣ್ಣ ನೀ ಅಪ್ಪ ಅಂತ ಹೇಳಿ ಕೈ ಮಾಡಿ ಬಂದ್ರ ಲಘು ಬಂದೈತ್ ಬಿಡ ಅಂತ ಹೇಳಿ ಬಾ ಅನ್ನೋದಲ್ಲ. ಯಾಕ ನಿನ್ ಹೆಂಡ್ತಿ ಗಿಂತಿ ಇಲ್ಲ, ನಾ ಅಷ್ಟು ಬರಿಗೆಟ್ಟ ನಿಂತ್ ಬಿಟ್ಟಿ ನೀನ್? ಬಂದಾಳ್ ಬಿಡು ಬರ್ವಾಳಕ್ಕ ಲೇಟ್ ಆಗಿ ಅಂತ ನಿನ್ ಸಂಬಂಧ ನನಗ್ ಸಾಕ್ ಬೇಕಾ ಹೋಗೇತಿಪ್ಪ.
ಅಲ್ಲ, ನೀ ನನಗ್ ಕಾಣಲಿಲ್ಲ ಅಂದ್ರ ಆ ನಮನಿ ರೋಷ ಉಕ್ಕಿ ಬರ್ತೈತಿ ನನಗ. ಅದು ಕಂಡ ಅಷ್ಟ ನನ್ನ ಸುಖ ಸುಮ್ಮಾಗಿರ್ತಾನ. ನೀನ್ ಮಾಡ್ಕೊಳ್ಳೋಕ್ಕಿಂತ ನನ್ನ ನನ್ ಹೆಂಡ್ತಿ ನೀನ ಅಂತ ತಿಳ್ಕೊಂಡೆನ. ಮಾಡ್ಕೊಂಡ್ರ ಅಷ್ಟ ನನ್ ಹೆಂಡ್ತಿ ಅಲ್ಲ ನೀನ. ಆಲ್ರೆಡಿ ನನ್ ಹೆಂಡ್ತಿ ನೀನ. ಆದ್ರ ಜನರ ದೃಷ್ಟಿಗೆ ಅಷ್ಟೇ ಅಲ್ಲ ನೀ ನನ್ನ ಹೆಂಡ್ತಿ. ಆದ್ರೂ ನೀನ ನನ್ನ ಹೆಂಡ್ತಿ. ಆದ್ರ ನನಗ ಟೆನ್ಷನ್ ಭಾಳ ಕೊಡ್ತೀನಿ ನೀನು. ಲಗುನ ಬಂದ್ರ ಹಂಗೆಲ್ಲ ಮಾತಾಡೋದಿಲ್ಲ ನಾನು.
ನೀನ್ ನನ್ ಹೆಂಡ್ತಿ ಅಂತ ಹೇಳ್ತಿ, ನೋಡ್ದವ್ರು ನಿನ್ ಹೆಂಡ್ತಿ ಅಂತ ಹೇಳೋದಿಲ್ಲ ನನಗ, ನೀನ್ ಇಟ್ಕೊಂಡಾಕಿ ಅಂತ ಹೇಳ್ತಾರ. ಯಾಕ ಮದ್ವಿಕಿನ ಮೊದ್ಲ ಎಲ್ಲಾ ಗೊತ್ತಿದ್ದ ಮತ್ತ್ಯಾಕ ಆಕಿನ್ ಮಾಡ್ಕೊಂಡಿ? ಹೆಂಡ್ತಿ ಸುಖ ಏನು ಕೊಡೋದಿಲ್ಲ ಬಿಡಕಿ ನಿನಗ. ಹೊಳ್ಳ ಮಳ್ಳ ನನಗ್ಯಾಕ ಕೈ ಹಚ್ತಿ? ನಾನು ನನ್ ಗಂಡ ಆರಾಮ್ ಇರಾಕರ ಬಿಡು, ಒಂದರ ದಿನ ಬಿಡ್ ನಮ್ಮನ್ನ ಆರಾಮ್ ಇರಾಕರ. ನಿನ್ ಸಂಬಂಧ ನನಗ್ ಸಾಕಾಗಿ ಹೋಗೇತ್ ನೋಡ್.
ಅಲ್ಲ, ನೀನು ಅವ್ರ ಮಂದಿ ಮಾತ ಮಂದಿ ಕೂಡ ನಾ ಹೆಂಗದ, ನಾನು ನೀನು ಇಬ್ರ ಮಂದಿ ಸಾವಿರಾರು ಮಾತಾಡ್ತಾರೋ ಸಾವಿರಾರು ಇರ್ತಾರ ಅವ್ರು. ಅವ್ರನ್ನ ತಗೊಂಡ್ ನಮಗೇನ್ ಬೇಕು? ನೀ ನನ್ನ ಹೆಂಡ್ತಿ ನೀನ. ಅವ್ರು ಹೆಂಗೋ ತಿಳ್ಕೊಲಿ ಅವ್ರು, ನನ್ನ ಹೆಂಡ್ತಿ ನೀನು. ಆದ್ರೂ ನಿನಗೂ ನಿನ್ ಗಂಡ ಹಂಗಾರ ಭಾಳ ಬಂಗಾರ ಗಿಂಗಾರದು ಎಲ್ಲಾ ಹಾಕ್ತಾನ ಬಿಡಗಾರ ಕೊಳ್ಳಾಗ. ಕೈಯಾಗ ಗಿಯ್ಯಾಗ ಉಂಗ್ರ ಗಿಂಗ್ರ ಭರ್ಜರಿ ಇದಿ. ನಾನು ನೋಡಪ್ಪ, ನಾನು ಹಿಂದಿಲ್ಲ ನಾಳಿಲ್ಲ ಮಾಡಿಸ್ತಾನಂತ. ನಿನ್ ಗಂಡನ್ಕಿಂತ ಏನ್ ನಾ ಏನ್ ಕಡಿಮೆ ಇಲ್ಲ, ಅವನ್ಕಿಂತ ಅಂತ ಹೆಚ್ಚಾಗೆ ತೋರಿಸ್ತಾನ ತಗೋ ನಿನ್ಗೆ. ಚಿಂತೆ ಯಾಕೆ ಮಾಡ್ತೀನಿ ನೀನು?
ನೀ ಹೆಂಗ್ ಅದಿಯಲ್ಲ ಮಾಡ್ತಿದ್ದಿ ಕಳಸ್ತಿ. ಮಾಡಿದ ಐದ್ ನಿಮಿಷ ಅವ್ರು ನೋಡ್ತಾರ ಇವ್ರು ನೋಡ್ತಾರ, ಹೋಗ್ಬಿಡ್ ನೀನ್ ಹೋಗ್ಬಿಡ್ ನೀನ್ ಮತ್ ನಾಳೆ ಬಾ ಹಿಂಗಂತಿ ನೀನ್. ಆದ್ರ ನನ್ನ ಗಂಡ ಎಲ್ಲಿಗ್ ಹೋಗ್ಬೇಡ, ಬಂಗಾರ ಹಾಕೋ ಬೆಳ್ಳಿ ಹಾಕೋ, ಕೊಳ್ಳಾಗಿನ್ ನಕ್ಲೆಸ್ ಬಂಗಾರ ತಾಳಿ, ಕೈಯಾಗಿನ್ ಉಂಗ್ರ, ಕಾಲ ಚಪ್ಪಲ್ ಮಿನ್ನ ಮಿನ್ನ ಅರ್ಬಿ ಕೊಡಸ್ತಾನ. ನೀ ಏನ್ ಕೊಡಸ್ತಿ? ಏನು ಕೊಡಸ್ತಿಲ್ಲ. ಅದನ್ ಬಿಟ್ಟು ಬರಾಕ್ ಏನ್ ಕಾರಣ ಅಂದ್ರ ಎಲ್ಲಾ ಕೊಡಸ್ತತಿ, ಗಂಡನ್ ಸುಖನ ಕೊಟ್ಟಿಲ್ಲ ನನಗ. ಯಾವಾಗ ನೋಡಿದ್ರು ಬರೇ ಕಂಪ್ಯೂಟರ್ ಮುಂದ ಕುಂತಿರ್ತೈತಿ, ಬರೇ ಕೆಲ್ಸ ಕೆಲ್ಸ ಕೆಲ್ಸನ ಇರ್ತೈತಿ. ಅದಕ್ಕ ನಿನ್ ನೋಡಿ ಬರೋದ್ ನಾ. ನಿನ್ನಂತಾವ್ ಇಲ್ಲ ಬಂಗಾರದ, ನಾನ ಇನ್ನ ಚಲೋ ಇಲ್ಲ. ಅವ್ ಚಲೋ ಗಿಲೋ ಇದ್ ಇದ್ದಿದ್ನಂದ್ರ ನಿನ್ಯಾಕ್ ಮೂಸ್ ನೋಡ್ತಿದ್ನ್ಯ? ಅದಕ್ಕ ಏನಂತಾರ ಹೇಳು, ನಿನ್ನ ನೀ ನನ್ ಹೆಂಡತಿ ಅಂತ ಒಪ್ಕೊಂಡಿರ್ಬೋದ, ನೋಡು ಮಂದಿ ಎಲ್ಲಾ ನೀ ಇಟ್ಕೊಂಡಕ್ಕಿ ಅಂತ ಅಂತ ಹೇಳ್ತಾರ ನಿನಗ. ನೀನ ಹೇಳ್ತಿ ನಾ ನಾಕ್ ಮಂದ್ಯಾಗ ನನ್ ಹೆಂಡತಿ ಅಂತ ಹೆಮ್ಮೆಯಿಂದ ಕರ್ಕೊಂಡ್ ಹೊಕ್ಕಿ ನೀ ನನ್ನ? ಆಗೋದಿಲ್ಲ. ನಿನ್ ಹೆಂಡತಿನ ನಿನ್ ಹೆಂಡತಿ ಅಂತಿ. ನನ್ ಗಂಡ ಗಂಡನ್ ಸುಖ ಕೊಟ್ಟಿದ್ರ ನಿನ್ ಜೊತೆ ಯಾಕಾರ ಬೆನ್ ಹತ್ತಿ ಓಡಿ ಬರ್ತಿದ್ನಿ ನಾನ? ಇಂತಲ್ಲೆಲ್ಲಾ ತಿಳ್ ತಿಳಿದಲ್ಲಿ ಹೊರಗೆಲ್ಲಾರ ನನ್ನ ಗಂಡಗ್ ಯಾಕೆ ಸುಳ್ಳು ಹೇಳಿ ಬರ್ತಿದ್ನಿ? ಮುಂಜಾನೆ ಎಂಟಕ್ ಹೋತಂದ್ರ ರಾತ್ರಿ ಹತ್ತಕ್ ಬರ್ತೈತಿ. ಅಲ್ಲಿ ಮಟ ನಂದ ಅಲ್ಲ, ಅದಕ್ ಬಂದ್ ಹೊಕ್ಕೇನಿ ನಿನ್ನ ಕಡೆ.
ಇಲ್ಲ, ಆದ್ರಿಂದ ಆಗಿ ಹೋತ್ ಬಿಡೋದು. ಅವ ಎಲ್ಲಾ ನಮ್ಮ ಇರ್ತತಿ, ಒಂದರ ಎಲ್ಲಾರ ಮಿಸ್ಟೇಕ್ ಆಗತ್ತಾವ. ನೀ ಅಷ್ಟ್ ಯಾಕೆ ಇದನ್ ಮಾಡ್ತಿ? ನಿನ್ ಗಂಡ ನೋಡು, ಬ ಬಂಗಾರ ಕೊಡಸ್ತಾನ, ಬೆಳ್ಳಿ ಕೊಡಸ್ತಾನ, ಉಂಗ್ರ ಕೊಡಸ್ತಾನ, ಎಲ್ಲಾ ಕೊಡಸ್ತಾನ. ಆದ್ರ ಒಂದ್ ನೀಟ್ ಏನೋ ಒಟ್ಟು ಮಿಸ್ಟೇಕ್ ಆದಲ್ಲಿ ನನ್ ಕಡೆ ನೀ ಬರ್ತಿ ನೋಡು. ಅದೆಲ್ಲ ಹೋಗ್ಲಿ, ನಿನ್ ಗಂಡ ದೊಡ್ಡ ಇವ್ ನೌಕರಿಗಾರ ಅವ, ಅವನಟ್ಟ ನಮಗ್ ಕೊಡ್ಸಾಕ ಆಗುಲ್ಲ. ಇದ್ರಾಗ ನನ್ನ ತೃಪ್ತಿ ಪಡಿಸುವಂತ ಸುಖ ಕೊಡುವಂತ ನಾವು ಕೊಡಿಸ್ತೇವೆ ಅಂತ. ಅವ್ನ ನಿನ್ ಗಂಡ ರೊಕ್ಕ ರೊಕ್ಕ ಕೊಟ್ಟ ಕಾಸ ಬಂಗಾರ ಗಿಂಗಾರ ಹಾಕ್ತಾನ.
ಹೋಗ್ಲಿ, ಯಾಕೋ ಅದು ಕೈಯಾಗಿಂದ ಬಳ್ಳಾಗಿಂದ ಉಂಗುರ ಐತಲ್ಲ ಅದು, ಅದನ್ನ ಕೊಟ್ಟು ಬಿಡ್ತೀನಿ ನೋಡೋಣ. ಕೊಟ್ಟ ಕಾಸು ಹೋಗಿ ಮುರಿಸ್ಕೊಂಡಾರ ಬರ್ತಾನೆ ಅದನ್ನ. ಅಲ್ಲ, ಮನ್ಯಾಗ ನಾನು ಹೆಂಡ್ತಿನೂ ಕೆಲ್ಸಕ್ಕೆ ಹೋಗುದಿಲ್ಲ, ದುಡಿಯಾಕ ಹೋಗುದಿಲ್ಲ ಅಂತೇಳಿ ಅಂತಂತಾಳ. ಆಕಿ ಒಟ್ ಭಾಳ ಬೈತಾಳ. ಯಾಕಂದ್ರ ನನ್ನ ಮನ್ಯಾಗನು ಒಂದು ಅಕ್ಕಿ ಒಂದಿಲ್ಲ, ಚಪ್ರನ್ನಿಲ್ಲ ಅಂತ ಹೇಳ ನನ್ನ ಹೆಂಡ್ತಿ. ಅದಕ್ಕೆ ಆ ಉಂಗುರ ತೊಗೊಂಬಂದು ಕೊಡು, ಮತ್ತೆ ಯಾಕಟ್ ಚಪ್ರನ್ನ ಸಂತಿ ಗಿಂತಿ ಹೋಗಿ ಮಾಡ್ಕೊಂಡ್ ಬರ್ತೇನೆ ಮನ್ಯಾಗ. ಆ ಕೊಡ, ಹಂಗೆ ಮಾಡ್ಬೇಡ ಹಂಗ. ನಿನ್ಗೇನ ಎಲ್ಲ ಐತ್ ನಿಮಗ, ಅದೇನು ಅದನ್ನ ಇಟ್ಟು ಕೊಟ್ರೆ ಏನೇನು ಕಡಿಮೆ ಆಗೋದಿಲ್ಲ. ಅದು ಒಂದು ಹೋದ್ರೆ ಏನಾತ, ನಿನ್ನ ಗಂಡಗೆ ಮತ್ತೆ ಸಾಕಷ್ಟು ಬೇಕಾದಂಗೆ ಸುಳ್ಳು ಹೇಳ್ಬೋದು ನೀನು. ಅಲ್ಲೇ ಬಿದ್ದತ್ ಅಂತ ಹೇಳ್ಬಿಡಂತೆ ಅದನ್ನ. ನಾನು ನನ್ನ ಚಪ್ರನ್ನು ಗುಂಡು ಗುಂಡನ್ನು ಚಪ್ರನ್ನು ಹಾಕೊಂಡು ಹೋಗ್ಬೇಕಂತ ಹೇಳಿ, ಕೆಂಪಣ್ಣು ಕೆಂಪಗೆ ಇರ್ತಾವಲ್ಲ ಅಂಥವು ಹಾಕೊಂಡು ಹೋ ಆರಿಸ್ಕೊಂಡು ಎರಡು ಕಿಲೋ ತೊಗೊಂಡು ಹೋಗ್ಬಿಡ್ತಾನೆ ಮನೆಗೆ. ಇವ ನಮ್ಮ ಕಾಕನ ಮಗ ಅವ, ಒಂದಿನ ಕರ್ಕೊಂಡು ಬರ್ತಾನೆ ನನ್ನ ವಾಕಿಂಗಿಗೆ. ಇವ ಇವನ್ ಸಂಬಂಧನ ಬರೋದು ನಾನು ವಾಕಿಂಗ್ ನೋಡಿ ಎಲ್ಲಾನು ಕಲ್ತಂದು ಹಿಂಗೆ ಜಮಾ ಆಗ್ತಾನ. ಇಲ್ಲಿಂದ ಒಂದೊಂದು ಒಂದೊಂದು ಕುಂತ ಅಲ್ಲಿಗೊಂದು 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 ಒಗಿತಾನ ಅವ. ಅಟೇನ ತಗೋ, ಏನೇನು ಏನೇನು ಅದಟ್ಟು ಕೊಡ್ಸಿರಿ ಏನು ಒಂದು ನಾಲ್ಕು ಬಳ್ಳಾಗಿನ್ನೂ ಕೊಟ್ಟಿ, ಇದೊಂದು ಬಳ್ಳಾಗ ಐತಲ್ಲ ಅದು ಇನ್ನ ಅದೊಂದು ಬಳ್ಳಾಗಿನ ತೆಗೆದು ಕೊಡಲ್ಲ, ಅಷ್ಟೇ ಯಾಕೆ ಇದನ್ನ ಮಾಡ್ತೀನಿ ನೀನು? ಹಾಂ, ಎಲ್ಲ ಕೊಡ್ತಿ ಬಿಡ, ಕೊಟ್ಟಿ ಏನನ್ನ ಇಲ್ಲ ಅನ್ನೋದಿಲ್ಲ. ಅದೊಂದು ಬಂಗಾರ ನೋಡಟ್ ಹೆಂಗೆ ನಂದು ಅಟ್ ಕಷ್ಟ ಆಟ ಅರ್ಥ ಮಾಡ್ಕೊ. ಮನ್ಯಾಗ ಸಪ್ರನ್ನಿಲ್ಲ, ನನ್ನ ಹೆಂಡತಿ ಕಡೆಯಿಂದ ಬೇಸ್ಕೋಬೇಕೇನು ಹೋಗಿ. ಎಲ್ಲ ನಿಮ್ಮ ಕಡೆ ಐತಿ, ಅದಕ್ಕೆ ಕೇಳ್ತಾನೆ. ನಾನೇನೇನು ಇದನ್ನ ಏನು ಕೇಳೋದಿಲ್ಲ ತಗೋ, ಹಂಗೆಲ್ಲ ಮಾಡಬಾರ್ದು ನೀನು. ಮನ್ಸಿಗೆ ಇಲ್ಲಿ ಅದು ಟಮಾಟೆ ಹಣ್ಣು ತೊಗೊಂಡು ಹಿಚಿಕಿದಂಗೆ ಆಕತ್ಲ ಅಲ್ಲಿ ಮನ್ಸಿಗೆ. ಹಂಗೆ ಮಾಡಬಾರ್ದು, ಕೊಡು. ಅದೇನು ಅದೇನು ಮಾಡೋದು ನಾಮೇನು ನಿನಗೆ ಅದೇನೇನು ಇವತ್ತು ಇರ್ತೈತಿ ನಾಳೆ ಹೊಕ್ಕತಿ ಅದು. ಅಂಥದಕ್ಕೂ ತಲೆ ಕೆಡಿಸ್ಕೊಬಾರ್ದು ನೀನು. ಅಲ್ಲ, ಅದು ಬಲೋ ಅಂದ್ರೆ ಒಂದು ಅರ್ಧ ತೊಲಿದು ಐತೆನ ಅದು? ಅರ್ಧ ತೊಲಿದು ಇದ್ರನ ಮತ್ತೊಂದು ಮೂವತ್ತು ಸಾವಿರ ಬರ್ತೈತಿ. ಮತ್ತು ಮೂರು ತಿಂಗಳು ಚಿಂತೆ ಇಲ್ಲ ನೋಡು, ಆರಾಮ್ ಅಡ್ಡಾಡ್ತಾನೆ ನೀರು. ಮೂರು ತಿಂಗಳು ಬಿಟ್ಟು ಕಾಸ ಬರುವಂತ್ಯ ನಿನಗೂ ಮತ್ತೆ ಇದು ಸಿಗ್ತೈತಲ್ಲ. ಎಷ್ಟಂತ ದುಡಿಬೇಕು ನೀನು? ಎರಡು ಕಡೆ ದುಡಿ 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 ಅಂದ್ರೆ ನನ್ಗೆ ಅರ್ಥ ಆಕತ್, ನನ್ನ ಕಷ್ಟ ಅರ್ಥ ಆಕತ್ ನಿನ್ಗೆ ಏನು ಅನ್ನೋದು. ಅದೊಂದು ತತ ಮತ್ತ್ಯಾಕ ಒಂದು ಅರ್ಧ ತೊಲಿ ಇದ್ರ ಹಾಕಿ ಬಂದ್ಬಿಡ್ತಾನೆ, ಮೂವತ್ತು ಸಾವಿರ ಆಕತಿ. ಹೋಗಿ ಅಟ್ ಚಪ್ರನು ಇದನ್ನದು ಮನಿ ನೋಡು. ಕೊಡ್ತೀರ ಸುಮ್ಮನೆ ಕೊಟ್ಟಿ ನಿನಗೂ ಚಲೋ ನನಗೂ ಚಲೋ. ಕೊಡುದಿಲ್ಲ ಅಂದಿ ನಿನ್ನ ಗಂಡನ ಮುಟಕ್ ಹೋಗಿ ಟಮಟೆ ಹಚ್ಚ ಡಂಗಣಕ ಡಂಕಣಕ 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 ಅಂತೇಳಿ ಹಿಂಗೆ ಮಾಡಿ ಡ್ಯಾನ್ಸ್ ಮಾಡ್ಕೊಂತ ನಿನ್ನ ಗಂಡನ ಮುಂದನ ಹೇಳ್ತಾನ ನೋಡು. ಹಂಗೆ ಮಾಡ್ತಿ ವಿಚಾರ ಮಾಡು. ಪಟ್ನ ಕೊಡದಿದ್ರೆ ಕೊಟ್ಬಿಡೋದನ್ನ.
ನನ್ ಗಂಡನ್ ಮುಂದಂತ ಹೆದರಿಕೆ ತೋರಿಸ್ತೀನ. ಎಷ್ಟ್ ದಿನ ಅಂತ ಇಷ್ಟ ಹೇಳಾತಿ, ಐದು ಬಟ್ನೆ ಉಂಗ್ರ ಹೇಳ್ದಾಗನು ಹಿಂಗಂದಿ. ಹೋಗಿ ಎರಡರದಾಗ ಒಂದ್ ಆಗ್ಲಿ ಬೇಕಾರ ಹೋಗಿ ಹೇಳ್ತೇನಂತಿಲ್ಲ, ಹೇಳ್ಕೊಂಡ್ ಬಿಡೋ ಹೋಗಿ. ನನ್ ಗಂಡನ್ ಮುಂದೆ ಹೇಳ, ನಾ ಹೆಂಗ್ ಅದೇನ ಅನ್ನೋದ್ ನನ್ ಗಂಡಗ್ ಎಲ್ಲಾ ಗೊತ್ತೈತಿ. ನೀ ಹೇಳಿದ್ ನಾನು ಅವೇನ್ ಚೇಂಜ್ ಆಗ್ಬೇಕಾಗಿಲ್ಲ, ಇನ್ನ ನಾನ ಮೋಸ ಮಾಡೇನ ಅವಂಗ, ಅವ್ ನನಗ್ ಮೋಸ ಮಾಡಿಲ್ಲ. ಇದ್ನು ಒಂದ್ ಬಡ್ಕೋತೀನ ತಗೋ ಬಡ್ಕೋ, ಅದ್ನೊಂದ್ ಬೇಕಾರ. ಯಾಕ ಹಿಂಗ ಹೇಳ್ತೀನಿ ನಾಯಿ ಹೆಂಗ್ ಬೆನ್ ಹತ್ತೀನಿ ನಾನು ಹೊಳ್ಳ ಮಳ್ಳ ಖಾಲಿ ಬಾಳ ಆತಿಲ್ಲ, ಈಗ ಸಮಾಧಾನ ಆತಿಲ್ಲ ನಿನಗ, ಅದ್ನು ಒಂದ್ ಬಡ್ಕೊಂಡ್ ಬಿಡ.
ಇಲ್ಲ ನಿಂದು ಭಯಂಕರ ಸಿಟ್ಟೈತಿ ಬಿಡು ಹಂಗ. ಅಲ್ಲ ಕೈಯಾಗ ಕೊಟ್ರಿ ಏನಕ್ಕತ್ತ ಅದನ್ನ? ಇಲ್ಲ ಒಗಿತಿಯಲ್ಲ, ಒಗಿದು ಹಂಗದು ಒಗಿಬಾರ್ದು ನೋಡು. ಇದೊಂದೇನು ಅರ್ಧ ತೊಲಿ ಬಂಗಾರ ನನ್ಕಿಂತ ಇದೇನು ಮುಂದೆನ ಇದ? ಯಾಕೆ ಹೇಳ್ತೀನಿ ಇನ್ಯಾಕೆ ಹೇಳಕ್ ಹೋಗ್ಲಿಲ್ಲ ನಾನು? ನಿನ್ ಗಂಡಗದು ಏನು ಹೇಳೋದಿಲ್ಲ ತಗೋ ನಾ ಏನ. ಟಮಟ ನೋಡ್ದ ನಿನ್ ಸಂಬಂಧ ತಗೊಂಡ್ ಬಂದ ಚಿಪ್ಸು ಹೊಳ್ಳೆ ಇದನ್ನ ತಗೊಂಬಂದೇನಿ ತಗೋ. ಮತ್ತ್ಯಾಕ ಇವ್ನ್ ಕುಂತ್ ಕಾಸ ತಿನ್ನಂತ್ಯ ತಗೋ ಇವನ್ನ.
ಸಮಾಧಾನ ಆತಿಲ್ಲ. ಅದನ್ನ ಅರ್ಧ ತೊಲಿ ಉಂಗ್ರ ಬಡ್ಕೊಂಡ್ ಏನ ಇಲ್ಲ ಅಂದ್ರ ಒಂದ್ ನಲ್ವತ್ ಸಾವಿರ ರೂಪಾಯಿ ಇಂತಾವ್ ಹತ್ತ್ ರೂಪಾಯಿ ತಿನ್ನಾಕ ಕೊಡಾಕತ್ತೀನ. ನಿನ್ ಹೆಂಡತಿ ಕೊಡವನ್ನ, ನಿನ್ ಹೆಂಡ್ತಿ ತಿಂತಾಳ. ನಂದ್ ಅರ್ಧ ತೊಲಿ ಉಂಗ್ರನ ಬಡ್ಕೊಂತ ನೋಡು. ತಗೊಂಬಾ, ಹೊಟ್ಟೆ ಹಸ್ತತ್ ಅಲ್ಲಿಂದ ಬರ್ಕೊಡದ. ತಿಂದ್ರ ತಿಂತಾನ ಅಲ್ಲಿ ಮಠ, ಮತ್ತೇನ್ ಮಾಡೋದಿನ್ ತಿಂದ್ರ ಅವನು ತಗೊಂಡ್ ಹೊಕ್ಕಾನ. ಅರ್ಧ ತೊಲಿ ಉಂಗ್ರಾನು ಬಡ್ಕೊಂಡಾನ. ಪಾಪ ಈ ಹುಡುಗ ಏನ್ ತಿನ್ಸಾನೇನಿಲ್ಲೋ, ಏನ್ ತಿನ್ಸಿಲ್ಲ ನಾವು. ಹಂಗ ಕರ್ಕೊಂಡ್ ಬಂದಾನ ನಿನ್ನ? ತಗೋ ತಿಂದ್ಬಿಡಿದ್ ನನ್ ಶೇಂಗಾ ಚೀಟ್ ಹಂಗಂದ್ರ. ಆ ಹುಡುಗರ ತಿನ್ನಿಸ್ಕೊಂಡ್ ಬರಾಕ ಏನಾಗೈತ್ ನಿನಗ? ಹಂಗ ಕರ್ಕೊಂಡ್ ಬಂದಿಯಲ್ಲ ಹುಡುಗನು. ವಾಕಿಂಗ್ ವಾಕಿಂಗ್ ಅಂತ ಹೇಳಿ ನೀ ನಿನ್ ಹೆಂಡತಿಗ್ ನಾನ ಫಿಟ್ಟಿಂಗ್ ಇಡ್ಬೇಕ್ ತಡಿ. ಅಂದ್ರ ನೀನ್ ನನ್ ಕೈ ಬಿಡ್ತಿ ಅವಾಗ. ಹೆಂಡತಿ ಫಿಟ್ಟಿಂಗ್ ಇಟ್ರ ಅವ್ನ್ ಹೆಂಡ್ತಿ ನನ್ನ ಬೈತಾಳ, ಮೊದ್ಲ ನನ್ ಮ್ಯಾಲ ಸಂಶಯ ಮಾಡಾಕತ್ತಾಳ ಈಕಿ. ಹಿತ್ತಲ್ದಾಗ ನಿಂದಿರ್ತಿ, ಮುಚ್ಚಿ ಬಾಕಲ್ದಾಗ ನಿಂದಿರ್ತಿ, ಮತ್ತ ಸುದ್ದ ಆಕತ್ತು. ಮತ್ತೇನ್ ಮಾಡೋದಿನ್? ಹಿಂಗಕ್ಕ ತಿಂದ್ ಆಮೇಲೆ ಮಾತಾಡ್ತಾನ ತಡಿ ಅವ್ನ್ ಕೊಟ್. ತಗೋಪ್ಪ ನೀನಸ್ ತಿನ್. ತಿನ್ನೋದ್ ನೋಡ್ಕೊಂಡ್ ನಿಂದ್ರಬೇಡ, ಬೇಕಾರ ತಿಂತಿ.
ನೋಡು ನೀ ಯಾಕೆ ಸಿಟ್ಟು ಮಾಡ್ಕೋತಿಯಲ್ಲ, ಸಿಟ್ಟು ಮಾಡ್ಕೊಳಕ್ ಹೋಗ್ಬೇಡ. ನೀ ನನ್ನ ಅರ್ಗಿ ನೀ ನೀನು ತಿನ್ ತಿನ್ ತಗೋ, ನೀನು ಹಂಗಾದ ಇರೋದನ್ನ ತಗೋ. ಅರ್ಧ ತೊಲಿ ಕೊಡ್ತಿ ಇನ್ನೇನೈತಿ, ನಲ್ವತ್ತು ಸಾವಿರ ರೂಪಾಯಿ ಯಾಕ ಇನ್ನೇನು ಒಂದು ಎರಡು ತಿಂಗಳ ಗ್ಯಾಪ್ ಮಾಡೋನು, ಮತ್ತು ಅಟ್ಟು ಕಂಟಿನ್ಯೂನು ಆದ್ರೆ ಮತ್ತೆ ಮನ್ಷ್ಯಾಗ ಸಂಶಯ ಬರ್ತೈತಿ ನಿನಗೂ. ಬಾ ಬಾ ಮತ್ತ್ಯಾಕೆ ಇನ್ನೇನೇನು ಒಂದು ಐದು ನಿಮಿಷ ಇಲ್ಲೇ ಸಡ್ಡಿಗೆ ಹೋಗಿ ಬರೋಣ ಬಾ.
ಎಲ್ಲ ಮಾಡಿದ್ನಲ್ಲ ಹೊಂಟ್ ಬಿಟ್ ನೋಡ್, ಕೈಕಾಲ್ ಸುಸ್ತ್ ಬರಾಕತ್ತಾವ ಅಂತ ಹೇಳಿ ಕುಂತತ್ ಬಿಡು ಅಂತ ಅಂತ ಹೇಳಿ ನನ್ ಹೆಂಡ್ತಿ ತಿಂತಾನ ಮ್ಯಾಲ. ಅದ ನನ್ ಗಂಡ ಗಿಂಡ ಇದ್ರ ಬಿಟ್ಟು ಹೋಗ್ಯಾನ ನೈಲ್ ಹಿಂತಲ್ಲಿ. ಹಾ ಸುಳ್ಳ ಮ್ಯಾಗಿನ್ ಮಾತಿಗೆ ಎಷ್ಟ ಗಂಡ ಗಂಡ ಅಂತ ಹೆಂಡ್ತಿ ಹೆಂಡ್ತಿ ಅಂತಾನ, ಬಿಟ್ಟು ಹೋಗ್ಯಾನ ನಾವು. ನನ್ ಗಂಡ ಗಿಂಡ ಇದ್ರ ಅದಕ್ಕ ಕಟ್ಕೊಂಡಿದ್ದ ಕಡಿತನಕ ಇಟ್ಕೊಂಡಿದ್ದಿದ್ ಐದ್ ನಿಮಿಷದ ಸುಖಕ್ಕೋಸ್ಕರ ಅಷ್ಟ. ಐದ್ ನಿಮಿಷ ಆತಿಲ್ಲ ಬಿಟ್ಟು ಓಡ ಓಡಾಕ್ ನಿಂತ್ ಬಿಡ್ತಾನ. ಅದಕ್ಕ ನನ್ ಗಂಡಗ್ ಬಾಳ ದ್ರೋಹ ಮಾಡೇನಿ. ಇನ್ ಮ್ಯಾಲ ನನ್ ಗಂಡಗ್ ನಾ ದ್ರೋಹ ಮಾಡಾಕ ಆಗುದಿಲ್ಲ. ಇನ್ ನನ್ ಮನ್ಸಿಗೆ ನನಗ ಕಾಲ್ಮರಿ ತಗೊಂಡ್ ಹೊಡ್ದಂಗ ಆಗ್ಬಿಡತ್ತ. ಉಂಗ್ರ ಹೋಗ್ಲಿ, ಉಂಗ್ರದ ಸಂಬಂಧ ನನ್ ಹೆಂಗ್ ಅದ ನೀವು ಅನ್ನೋದ ಗೊತ್ತಾಗ್ಬಿಡತ್ ನನಗ. ಇರ್ಲಿ ಇರ್ಲಿ, ಇನ್ ಮೇಲಿಂದ ಇವ್ನ ಸವಾಸನೂ ಬೇಡ, ಇವ್ನ ಉಸಾಬರಿನೂ ಬೇಡ, ಇವ್ನ ಪ್ರಸಂಗನೂ ಬೇಡ ನನಗೆ. ಒಟ್ಟ ಇವ್ ಬೇಕಾದಂಗ ಫೋನ್ ಹಚ್ಚಿದ್ರು ಇವ್ನ ನಂಬರ ಬ್ಲಾಕ್ ಮಾಡಿಬಿಟ್ನಿ ಅಂದ್ರೆ ಹೆಂಗ್ ಬರ್ತಾನ ಇವ್ ನಮ್ಮ ಮನಿಗಾರ? ಬರುದಿಲ್ಲ. ಇವ್ನ ನಂಬರ ಬ್ಲಾಕ್ ಮಾಡ್ಬಿಡ್ತಾನಿ ನಾ ಹೊಕ್ಕೇನಿ. ಉಸಾಬರಿನೇ ಬೇಡ. ನೀವು ನೋಡ್ರಪ್ಪ, ಯಾರ್ಯಾರ ಗಂಡಗ್ ಮೋಸ ಮಾಡೋರ್ ಅದಿರಲ್ಲಿ ಈ ತರ ಮೋಸ ಮಾಡಾಕ್ ಹೋಗ್ಬೇಡ್ರಿ. ನಮ್ ನಂಬಿ ನನ್ ಗಂಡಗ್ ಮೋಸ ಮಾಡೇನಿ ಅಂತ ಹೇಳ್ತಾ, ನಮ್ಮ ವಿಡಿಯೋ ನಿಮ್ಗೆ ಏನಾರ ಇಷ್ಟವಾದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.